ಈ ಒಂದು ಇವತ್ತ ಪೂಜ್ಯ ಶ್ರೀ ಕಂಠಯ್ಯ ಸ್ವಾಮಿಗಳ 6ನೇ ವಾರ್ಷಿಕ ಪುಣ್ಯಸ್ಮರಣೆ ನಿಮಿತ್ತವಾಗಿ 2024-25ನೇ ಸಾಲಿನ ದ್ವಿತೀಯ PUC ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ.
ಪಪ್ಪ.
ಹಾಗೂ
ಶ್ರೇಯಂದು 80 ಅದ.
ನಮ್ಮ ಶರಣಬಸವೇಶ್ವರ ದೇವಸ್ಥಾನ
80 ಅದ ಶ್ರೇಯಂದು.
ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಕೂಡ ಒಂದು ಸೇವೆಯನ್ನು ಗಮನಿಸಿ ಅವರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಇದೆ.
89 ಅದ. ಪಾಪ.
ಹಾಗೆ ಈ ಒಂದು ಗ್ರಾಮದಲ್ಲಿ
89 ಅದ ಅದ್ರಾಗ ಇದ್ರಾಗ.
ಇದ್ದಂಥ ಹಿರಿಯ ಜೀವಿಗಳಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಇದೆ. ಇದೊಂದು
ನಾ 89 ಅಂದಲ್ಲ.
ಯಾಕೆಂದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡುವುದರ ಮುಖಾಂತರ ಅವರ ಒಂದು ಕಾರ್ಯಕ್ಕೆ ನಾವು ಒಂದು ಆಗ್ತದೆ ಅನ್ನುವಂಥ ನಿಮಿತ್ತದಿಂದ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಂಗೆ ಪಪ್ಪನೇ ಅಂದ್ರೆ 89 ಅಂತಂದೆ.
ಸೊ ಮೊದಲಿಗೆ ವಚನ ಗಾಯನದಿಂದ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ವಚನ ಗಾಯನವನ್ನು ಶ್ರೀದೇವಿ Shantayya Swami ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ.
89 ಬರ್ತದೆ 481.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಬಂದಂತ ಎಲ್ಲರಿಗೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಶರಣು ಶರಣಾರ್ಥಿ. ತನು ಮನ ಧನವೆಂಬ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ, ತನು ಮನ ಧನವೆಂಬ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ, ನನ್ನದು ಅಲ್ಲ ನಿನ್ನದು ಅಲ್ಲ, ನನ್ನದು ಅಲ್ಲ ನಿನ್ನದು ಅಲ್ಲ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ, ಬರಿದು ನಿನ್ನ ಮಾತು ನೋಡಯ್ಯ ತಂದೆ, ಬರಿದು ನಿನ್ನ ಮಾತು ನೋಡಯ್ಯ ತಂದೆ, ಆ ಭ್ರಮೆಯೊಳಗೆ ಗಜನನ್ನ ಚರಣ, ಆ ಭ್ರಮೆಯೊಳಗೆ ಗಜನನ್ನ ಚರಣ, ಕೂಡಲ ಸಂಗಮಗಳು ತನು ಮನ ಧನವೆಂಬ, ತನು ಮನ ಧನವೆಂಬ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ.
ವಚನ ಗಾಯನವನ್ನು ಮಾಡಿರುವಂತಹ ಶರಣೆ ಶ್ರೀದೇವಿ Shantayya Swami ಅವರಿಗೆ ಕಾರ್ಯಕ್ರಮದ ವತಿಯಿಂದ ಮತ್ತು ವೇದಿಕೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಶ್ರೀ Shantayya Swami ಅವರು ನಡೆಸಿಕೊಡಬೇಕಾಗಿ ವಿನಂತಿ. ವೇದಿಕೆ ಮೇಲಿರುವಂತಹ ಅತಿಥಿ ಗಣ್ಯರಿಗೆ ಸ್ವಾಗತವನ್ನು ಕೊಡಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯನ್ನು ಹೃದಯಮಂದಿರದಲ್ಲಿ ಸ್ಮರಿಸಿ, ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿ, ದಿವ್ಯಯೋಗಿ ಪೂಜ್ಯ ಶ್ರೀಕಂಠಯ್ಯ ಸ್ವಾಮಿಗಳನ್ನು ಸ್ಮರಿಸಿಕೊಂಡು, ಅದೇ ರೀತಿಯಾಗಿ ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಮಲ್ಲಪ್ಪ ಬೇಲೂರವರಿಗೆ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಚಂದ್ರಕಾಂತ್ ವಾರದವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವಜ್ರಕಾಂತ್ ಪಾಟೀಲ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪ್ರಕಾಶ್ ಮಾಚಪುರ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ದಿಲೀಪ್ ಧರ್ಮಣ್ಣ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸೋಮನಾಥ್ ಸಜ್ಜನ್ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಸಂಚಾಲನೆ ಮಾಡ್ತಕ್ಕಂಥ ನಮ್ಮ ಭೀಮ್ ಪಾಟೀಲ್ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಚನ್ನಯ್ಯ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಈ ಸನ್ಮಾನಕ್ಕೆ ಬಂದಂಥ ಎಲ್ಲ ಮುದ್ದು ಮಕ್ಕಳಿಗೂ, ತಾಯಿಯವರಿಗೂ, ಎಲ್ಲರಿಗೂ ನಾನು ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವನ್ನು Shantayya Swami ಅವರು ಹಮ್ಮಿಕೊಂಡಿದ್ದಾರೆ. ಇದೀಗ ಸ್ವಾಗತ ಭಾಷಣವನ್ನು ಮಾಡಿರ್ತಕ್ಕಂಥ Shantayya Swami ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೀಗ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅತಿಥಿ ಗಣ್ಯರಿಂದ ನೆರವೇರಿಸಲಾಗುತ್ತದೆ. ಆ ವಿದ್ಯಾರ್ಥಿಗಳು ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಲೈನಾಗಿ ನಿಂತು.
ನಾವು ಕೊಡ್ಬೇಕು, ಹಂಗೆ ಅಲ್ಲಿ ಮುಂದೆ ಮಾಡ್ರಿ.
ಇದೀಗ ನಮ್ಮ ಊರಿನ ಹಿರಿಯ ಜೀವಿಗಳು, ನಮ್ಮ ಗ್ರಾಮಸ್ಥರ, ಗ್ರಾಮದ ಮುಖಂಡರಾಗಿರತಕ್ಕಂತಹ ನೀಲಪ್ಪ ಹಳ್ಳಿಯವರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ನಿಡಂಬಿ, ಇವರಿಗೆ ಸನ್ಮಾನ ಹಾಗೂ ಮಲ್ಲಿಕಾರ್ಜುನ್ ಸರ್ ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಇದು ನನ್ನ ಫೋಟೋ ತೆಗಿನ ವಿಡಿಯೋ ಮಾಡ್ತದ. ಫೋಟೋ ತೆಗಿನ ವಿಡಿಯೋ.
ಕರೆಕ್ಟ್.
ನನ್ನ ಫೋನ್
ಬಸವಲಿಂಗಾಯ ನಮಃ.
ಹಿಡಿ ಹಿಡಿ, ನಾ ಫೋನ್ ತಗೊಂಡು ಬರ್ತೀನಿ. ಹಿಡಿ ಹಿಡಿ, ನಾ ಫೋನ್ ತಗೊಂಡು ಬರ್ತಾನೆ, ನಿಂಬಲ್ಲಿ ಬರಲ್ಲ.
ಬಸವನ ಮೂರ್ತಿ ಧ್ಯಾನಕ್ಕೆ ಮೂಲ, ಬಸವನ
ಹಂಗೆ ಇರ್ಲಿ. ಆ ಹುಡುಗರಿಗೆಲ್ಲ ಕುಣಿಸಿ.
ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅದೇ ರೀತಿಯಾಗಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ಚಂದ್ರಕಾಂತ್ ವಾರದ್ ಸರ್ ಅವರಿಗೂ ಕೂಡ ಸನ್ಮಾನ ಮಾಡಬೇಕಾಗಿ ವಿನಂತಿ. ಅಧ್ಯಕ್ಷರಾಗಿರತಕ್ಕಂಥ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಅಧ್ಯಕ್ಷರು ಚಂದ್ರಕಾಂತ್ ವಾರದ್ ಅವರಿಗೂ ಕೂಡ ಸನ್ಮಾನವನ್ನು ನೆರವೇರಿಸಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಅದೇ ರೀತಿಯಾಗಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕಮಿಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಜನಿಕಾಂತ್ ಬಸವಂತರಾವ್ ಮಾಲಿಪಾಟೀಲ್ ಅವರಿಗೂ ಕೂಡ ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ರೀತಿ ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. PKPS ಬ್ಯಾಂಕ್ನ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಅಮೃತಪ್ಪ ಮಾಚಪುರ ಅವರಿಗೂ ಕೂಡ ಸನ್ಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಅದೇ ರೀತಿಯಾಗಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಸಮಿತಿಯ ಕಾರ್ಯನಿರ್ವಾಹಕರು ಅಥವಾ ಸೆಕ್ರೆಟರಿ ಆಗಿರತಕ್ಕಂಥ ದಿಲೀಪ್ ಧರ್ಮಣ್ಣ ಅವರಿಗೂ ಕೂಡ ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ರಿ, ಅದೇ.
ಸಕ್ರಿಯವಾಗಿ ಭಜನಾ ಮಂಡಳಿಯಲ್ಲಿ ತೊಡಗಿರುವಂತಹ ಎಲ್ಲ ಮುಂಚೂಣಿಯಲ್ಲಿರುವಂತಹ ಭಜನಾ ಮಂಡಳಿಯ ಅಧ್ಯಕ್ಷರಾದಂಥ ಸೋಮನಾಥ್ ಸಜ್ಜನ್ ಶೆಟ್ಟಿ ಅವರಿಗೂ ಕೂಡ ಸನ್ಮಾನ ಮಾಡಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ಇವಾಗ ಭೀಮ್ ಪಾಟೀಲ್ ಅವರಿಗೆ ಗೌರವ ಸನ್ಮಾನ. SDMC ಅಧ್ಯಕ್ಷರಾದ ಭೀಮ್ ಪಾಟೀಲ್ ಅವರಿಗೆ ಗೌರವ ಸನ್ಮಾನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಫೋಟೋ ನಮ್ಗೆ ಹಾಕ್ಬಿಟ್ಟು ಭಾರಿ ಮಾಡ್ರಿ. ನಾವನಾರ ಮಾಡಿಸ್ಕೊತೀನಿ ಈಗ.
ಅಣ್ಣ, ಮದಿ ಮದಿಯ ಮದಿ ಮದಿ ಬಸ. ಸಿದ್ದು, ಆ ಹುಡುಗರ ಹೆಸರು ಕರಿ ಒಬ್ರು. ಲೈನ್ ಹೆಸರು.
ಸಿದ್ದು.
ಆ ಹುಡುಗರ ಹೆಸರು ಕರಿ.
ಓಂ ಶ್ರೀ ಗುರು ಬಸವಲಿಂಗಾಯ. ದ್ವಿತೀಯ PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಈಗ ಸನ್ಮಾನ ಮಾಡುವುದು. ಮೊದಲನೆಯದಾಗಿ ಸಿದ್ಧಾರೂಢ ಶಾಲಿವಾನಾಳೆ, ವಿಜ್ಞಾನ ವಿಭಾಗದಲ್ಲಿ 93% ಅಂಕಗಳನ್ನು ಗಳಿಸಿರುತ್ತಾರೆ. 558 ಅಂಕಗಳು 600ಕ್ಕೆ.
ನಿಂದ್ರಿ, ಎಲ್ಲರೂ ನಿಂದ್ರಿ.
ಮತ್ತೆ ಸೆಕೆಂಡ್, ಸೆಕೆಂಡ್. ಹಾಂ, ಬೇಟ, ಏರಿ.
499 out of 600, 83.1 Percentage.
ಬಾ ಬೇಟ.
ಆ ಕಡೆ ಹುಡುಗಿಯರು.
ಅಂಬಿಕಾ ಚಂದ್ರಪ್ಪ ಚಿದ್ರೆ, 78% ಅಂಕಗಳು, ವಿಜ್ಞಾನ ವಿಭಾಗ, 468 out of 600. Sunita Santosh Mankari, 80.16 percentage, 481 out of 600.
ನಿಂದ್ರಿ.
ಥರ್ಡ್ ಯಾರು?
Murgude, 81% ವಿಜ್ಞಾನ ವಿಭಾಗ, 486
ಮತ್ತೆ ಮಿಕ್ರಿಯಾ.
486 out of 600. Om Dara Singh Thakur, 77 percentage, 462 out of 600. Sharanu Veershetty Kable, 80 percentage, 480 out of 600. Sneha Dharampal Shukla, 71% ಕಲಾ ವಿಭಾಗ, 426 out of 600. Lingaraj Sanjeev Kumar Shirole, 62.30% ಕಲಾ ವಿಭಾಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಶ್ರೀದೇವಿ, ಶ್ರೀದೇವಿ.
ಓಂ ಶ್ರೀ ಗುರು.
ಶ್ರೀದೇವಿ ಹೇಳು, ಶ್ರೀದೇವಿ ಹೇಳು. ಇಕ್ಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಿಂದ್ರೇಟ್, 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 ನಿಂದ್ರೇಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದ್ರ ನೋಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ಇಕ್ಕ.
ಹೂವ ಬಿತ್ ಬಿತ್.
ಕತ್ತಾಡ್ತು.
ಹಿಂಗೆ
ಎಷ್ಟು ಉಳಿತು? ಒಂದು ಬಂದಿಲ್ಲ.
ಹಾ, ಬರೋಬರದ. ನೀವು ನಿಂದಿರ್ಬೇಕೈತ್ರಿ. ಇಲ್ಲ, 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 ಇಲ್ಲ.
भैया, आ जाओ। नहीं, आ जाओ।
ಗಣಿ, ಗಣಿ, ಗಣಿ. ಓ, ಗಣೇಶ ಗಣಿ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗ ಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ವೀರಯೋಗಿಯಪ್ಪ ಮಹಾದೇವರಿಗೆ, ಡಾಕ್ಟರ್
ಚನ್ನಬಸವ ದೇವರಿಗೆ ಜಯವಾಗಲಿ.
ಸಾಕು ಸಾಕು, ಎಷ್ಟು ತೆಗಿಲತ್ತದೆ. ಸಿದ್ದಣ್ಣ, ನನ್ನ ಫೋನ್ ಬರ್ತಂತ.
ಅಪ್ಪ.
ಉಪ್ಪ ಹಿಡ್ದು ಹೊರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗಣಪತಿ ಸ್ವಾಮಿಯ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸದಸ್ಯರಾಗಿರ್ತಕ್ಕಂಥ ಶಿವಯೋಗಿ ಸ್ವಾಮಿ ಹಾಗೂ Shantayya Swami ಅವರ ಧರ್ಮಪತ್ನಿ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಫೋಟೋ ಕೊಟ್ಟಿಲ್ಲ ನೀ. ನೀ ಇಬ್ಬರು ಫೋಟೋ ಕೊಟ್ಟಿಲ್ಲ. ಆಯ್.
ಅದೊಂದು 2 ಮಿನಿಟ್.
ಚಂದ ಬರಲ್ಲ, ಪಾಸ್ಪೋರ್ಟ್ ಕೊಡ್ಬೇಕು. ಫೋಟೋ ಇರಲ್ದೆ ಮನೆ ಹೋಗಿ ತೋರಿಸ್ತಾರೆ.
ಹೌದು, ಫೋಟೋ ಚಂದ ಬರಲ್ಲ ಅಂತ ಫೋಟೋ ಕೊಟ್ಟಿಲ್ಲ ಅಂತ.
ನಂಗೆ ಅದೇ ಅಂದ ನಾವು.
ನಿನ್ ಚಂದನ್ ಫೋಟೋ ನಕಸ್ಕೊ.
ನಕಸ್ಲಾಕ ಬಿ ಬರ್ತದೆ.
ಬರಲ್ಲ. ಹಾಂ, ನೀ ಏನು ಮಾಡಿ ಬರ್ತದ ಒಳಗೆ. ವಾಟ್ಸಪ್ ಮಾಡು, ಫೇಸ್ಬುಕ್ ಮಾಡಿ ಬರ್ತದೆ.
ಬ್ಲೂಟೂತ್ ಕನೆಕ್ಟ್ ಆಯ್ತು.
ಇದೀಗ ಕಾರ್ಯಕ್ರಮದ ಶರಣ ಸಮರ್ಪಣೆಯನ್ನು, ವಂದನಾರ್ಪಣೆಯನ್ನು ಸಿದ್ದಲಿಂಗ ಶಿವಯೋಗಿ ಮಠಪತಿಯವರ ಅವರಿಗೆ ನೆರವೇರಿಸಿಕೊಡಬೇಕಾಗಿ ವಿನಂತಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲು ಮೊದಲನೇದಾಗಿ ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ಮುದ್ದು ಮಕ್ಕಳು, ಅವರೇ ಈ ಕಾರ್ಯಕ್ರಮಕ್ಕೆ ಒಂದು ಕೇಂದ್ರ ಬಿಂದುಗಳು. ಅವರಿಲ್ಲದೆ ಒಂದು ಕಾರ್ಯಕ್ರಮ ಆಗಲ್ಲ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೊದಲು ಅವರಿಗೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ಗ್ರಾಮದ ಹಿರಿಯ ಜೀವಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಮಲ್ಲಪ್ಪ ಹಳೆಯವರು ಈ ಕಾರ್ಯಕ್ರಮಕ್ಕೆ ನಾವು ಕರೆದ ತಕ್ಷಣ ಬಂದರು. ಅವರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಹಾಗೂ ಭಾಲ್ಕಿಯಿಂದ ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ನಮಗೋಸ್ಕರ ಆಗಮಿಸ್ತಕ್ಕಂಥ ನಮ್ಮ ಹಿರಿಯ ಜೀವಿಗಳು ನಮ್ಮ ಅಪ್ಪರ ಸ್ಥಾನದಲ್ಲಿರ್ತಕ್ಕಂಥ ಮಲ್ಲಪ್ಪನವರಿಗೂ ನಮಸ್ಕಾರಗಳು, ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ.
ಫೋಟೋ ಚಂದ ಬರಲ್ಲ ಅಂತ.
ಹಾಗೂ
ಅಮರ್,
ಹಾಗೂ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ವಾರವಾಡಿ ಅವರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಉಪಾಧ್ಯಕ್ಷರಾಗಿರ್ತಕ್ಕಂಥ ವಜ್ರಕಾಂತ್ ಮಾಲಿ ಪಾಟೀಲ್ ಸರ್ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಹಾಗೂ PKPS ಸದಸ್ಯರಾಗಿರ್ತಕ್ಕಂಥ, ಮೊರಬಿ ಬ್ರಾಂಚ್ನ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಮಾಚಾಪುರ ಅಣ್ಣವರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕಮಿಟಿಯ ಭಜನಾ ಮಂಡಳಿಯ ಅಧ್ಯಕ್ಷರು ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸೋಮನಾಥಪ್ಪ ಸಜ್ಜನ್ ಶೆಟ್ಟಿ ಅವರಿಗೂ ನಮ್ಮ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಹಾಗೂ ಕಾರ್ಯನಿರ್ವಾಹಕಾರಿಗಳಾಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕಮಿಟಿಯ ದಿಲೀಪ್ ಕುಮಾರ್ ಧರ್ಮಣ್ಣ ಅವರಿಗೂ ಸಹ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ನಮ್ಮ ಗುರುಗಳಾಗಿರ್ತಕ್ಕಂಥ ಭೀಮಾಶಂಕರ್ ಗುಂಡಪ್ಪ ಪಾಟೀಲ್ ಅವರಿಗೂ ಸಹ ನನ್ನ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.